Hi everyone, welcome to Soulful Smitha Creative and Cooking channel. ಎಲ್ಲರೂ ಕೂಡ ಆರೋಗ್ಯವಾಗಿ ಖುಷಿ ಖುಷಿಯಿಂದ ಇರಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ನೋಡೋಣ. ಈ ನೈಲಾನ್ ಸಬ್ಬಕ್ಕಿನ ಬಳಸ್ಕೊಂಡು ನಾನು ಸ್ವೀಟ್ ಅಥವಾ ಖಾರನ ಮಾಡಿದಾಗ ನನಗೆ ಕೆಲವರು ಕೇಳ್ತಾರೆ, ಈ ನೈಲಾನ್ ಸಬ್ಬಕ್ಕಿ ಇಷ್ಟು ಸಾಫ್ಟಾಗಿ ಬೆಂದಿದೆಯಲ್ಲ, ಹೇಗೆ ಮಾಡಿದ್ದೀರಾ, ನಾವು ಈ ಥರ ಮಾಡಿದ್ರೆ ಇದು ಸಾಫ್ಟಾಗಿ ಬೇಯೋದಿಲ್ಲ ಅಂತ ಕೇಳ್ತಾ ಇರ್ತಾರೆ. ಅದು ಅಷ್ಟು ನೀಟಾಗಿ ಸಾಫ್ಟಾಗಿ ಕ್ವಿಕ್ಕಾಗಿ ಬೇಯಬೇಕು ಅಂದರೆ ಅದಕ್ಕೊಂದು ಟ್ರಿಕ್ ಇದೆ. ಏನು ಅದು ಅಂತ ನೋಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡ್ತಾ ಇರಿ. Thank you. ನೈಲಾನ್ ಸಬ್ಬಕ್ಕಿನ ಬಳಸ್ಕೊಂಡು ಸ್ವಲ್ಪ ತರಕಾರಿನ ಆ್ಯಡ್ ಮಾಡಿ ನಾನು ಇದರಿಂದ uppittu ಅಥವಾ ಉಪ್ಮಾನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನೋ ಅದೇ ಥರ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಮತ್ತೆ ಇನ್ನೊಂದು ಸರಿ ಮಾಡ್ಕೊಂಡು ತಿನ್ನೋಣ ಅಂತ ನಿಮಗೆ ಅನಿಸುತ್ತೆ. ಒಂದು ಬಾಣಲಿಗೆ ಎರಡು ಸ್ಪೂನ್ ತುಪ್ಪ ಅಥವಾ ನಾವು ಯಾವುದು ಅಡುಗೆಗೆ ಬಳಸ್ತೀವೋ ಅದೇ ಆಯಿಲ್ನ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೈಲಾನ್ ಸಬ್ಬಕ್ಕಿನ ತಗೊಳ್ಬೇಕು. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಮೂರರಿಂದ ನಾಲ್ಕು ನಿಮಿಷ ಸಣ್ಣ ಗ್ಯಾಸ್ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ತಾ ಮಾಡ್ತಾ ಅಷ್ಟು ಗಟ್ಟಿಯಾಗಿರೋ ನೈಲಾನ್ ಸಬ್ಬಕ್ಕಿ ತುಂಬ ಗಟ್ಟಿ ಇರುತ್ತೆ, ಅದು ತುಂಬ ಚೆನ್ನಾಗಿ ಆ ತುಪ್ಪದಲ್ಲಿ ಫ್ರೈ ಆದಮೇಲೆ ಸಾಫ್ಟ್ ಆಗುತ್ತೆ. ಆಲ್ರೆಡಿ ಅದು ಅರ್ಧ ಅಲ್ಲಿ ಕೂಡ ಬೆಂದಿರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ನೀರು ಹಾಕಿ ಬೇಯಿಸುವಾಗ ಬೇಗನೆ ನೀಟಾಗಿ ಜಲ್ಲಿ ಜಲ್ಲಿಯಾಗಿ ಚೆನ್ನಾಗಿ ಬೇಯುತ್ತೆ. ಈ ಥರ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಈ ಸಬ್ಬಕ್ಕಿ ಕಾಳುಗಳು ಬೇಯಲ್ಲ. ನೋಡಿ, ನಾನಿಲ್ಲಿ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದೊಂದು ಕಾಳು ಕೂಡ ಎಷ್ಟು ನೀಟಾಗಿ ಬಾಯ್ಲ್ ಆಗಿದೆ. ಅದೆಷ್ಟು ನೀಟಾಗಿ ಬಾಯ್ಲ್ ಆಗುತ್ತೋ ಅಷ್ಟೇ ಚೆನ್ನಾಗಿ ಕ್ವಿಕ್ಕಾಗಿ ಬೇಯುತ್ತೆ. ಎಷ್ಟು ಉದ್ರುದ್ರಾಗಿ ಬಂದಿದೆ ನೋಡಿ. ಈ ಸಬ್ಬಕ್ಕಿ ಈ ರೀತಿ ಉದುರು ಉದುರಾಗಿ ಫ್ರೈ ಆದಮೇಲೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. Vegetables ಎಲ್ಲ ಹಾಕಿ ಒಗ್ಗರಣೆ ಮಾಡೋಣ.
ಅರ್ಧ ಟೀ ಸ್ಪೂನ್ ಸಾಸಿವೆ ಸೈಡಲ್ಲಿ ಫ್ರೈ ಆಗ್ತಾಯಿದೆ. ಸೈಡ್ನಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಐದರಿಂದ ಆರರಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ಮೇಲೆ ಇದನ್ನು ಎತ್ತಿಟ್ಕೊಂಡು ಲಾಸ್ಟಿಗೆ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಎತ್ತಿಟ್ಕೊಂಡು ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕ್ರಂಚಿಯಾಗಿ ಸಿಗುತ್ತೆ ತಿನ್ನುವಾಗ, ಇಲ್ಲಾಂದರೆ ನೀರಲ್ಲಿ ಮಿಕ್ಸ್ ಆಗಿ ಸ್ವಲ್ಪ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೆ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಜೊತೆಲಿ ಸ್ವಲ್ಪ ಬೀನ್ಸು, ಕ್ಯಾರೆಟು, ಒಂದು ಟೊಮೆಟೊ, ಕರ್ಬೇವು ಸೊಪ್ಪನ್ನ ಹಾಕಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಬಿಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಒಂದು ಕುದಿ ಬರಲಿ. ಒಂದು ಬೌಲ್ ಸಬ್ಬಕ್ಕಿ ತೊಗೊಂಡ್ರೆ ಫ್ರೈ ಆದಮೇಲೆ ಅದೊಂದು ನಾಲ್ಕು ಬೌಲ್ ಆಗಿರುತ್ತೆ. ಹಾಗಾಗಿ ನಾಲ್ಕರಿಂದ ಐದು ಬೌಲ್ ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಎಕ್ಸ್ಟ್ರಾ ಮಸಾಲನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಆ್ಯಡ್ ಮಾಡ್ಕೊಂಡಿರೋ ಮಸಾಲ ಆಪ್ಷನಲ್ ಮಾತ್ರ. ನೀರು ಹಾಕಿ ಲಿಡ್ ಕ್ಲೋಸ್ ಆದಮೇಲೆ ಒಂದು ಎರಡು ನಿಮಿಷಕ್ಕೆಲ್ಲ ಚೆನ್ನಾಗಿ ಕುದಿ ಬರುತ್ತೆ. ಇಷ್ಟು ಕುದಿ ಬಂದ ತಕ್ಷಣ ಫ್ರೈ ಮಾಡ್ಕೊಂಡಿರೋ ಸಬ್ಬಕ್ಕಿನ ಇದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಬ್ಬಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಮೂರರಿಂದ ನಾಲ್ಕು ನಿಮಿಷದೊಳಗಡೆ ಚೆನ್ನಾಗಿ ಬೇಯುತ್ತೆ. ಜಲ್ಲಿ ಜಲ್ಲಿಯಾಗಿರುತ್ತೆ, ತಿನ್ನೋದಕ್ಕಂತೂ ತುಂಬ ಖುಷಿ ಖುಷಿ ಆಗುತ್ತೆ. ಸಾಫ್ಟ್ ಸಾಫ್ಟಾಗಿರುತ್ತೆ. ಮಾರ್ನಿಂಗ್ ಟಿಫನ್ಗೂ ಮಾಡ್ಕೋಬೋದು, ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಾಡ್ಕೊಳ್ಬೋದು. ಮಕ್ಕಳಿಗಂತೂ ತುಂಬಾ ಖುಷಿ ಆಗುತ್ತೆ. ಕ್ವಿಕ್ಕಾಗಿ ಮಾಡ್ಕೊಳ್ಬೋದು.
ಟೋಟಲಿ ಹದಿನೈದು ನಿಮಿಷದಲ್ಲಿ ಈ ರೆಸಿಪಿ ರೆಡಿ ಆಗುತ್ತೆ. ಹಾಗೆಯೇ ಇದನ್ನು ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡಬೇಕು, ಆಗಲೇ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಫೈನಲಿ ಫೈನಲಿ ನೈಲಾನ್ ಸಬ್ಬಕ್ಕಿ ಖಾರಬಾತು ರೆಡಿ ಆಗಿದೆ. ಬಿಸಿ ಬಿಸಿಯಾಗಿದೆ. ಹೇಗಿದೆ ಅಂತ ನಾನಂತೂ ತಿನ್ನೋದಕ್ಕೆ ರೆಡಿ ಆಗಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ,
ಫಸ್ಟೇ ನಾವು ಗೋಡಂಬಿ ಬಾದಾಮಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾನು ಲಾಸ್ಟ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಓಕೆ, ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you for watching.